ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳೆಯ ದಿನದ ನಿನ್ನ ಜೊತೆ ನನ್ನ ಕತೆ ಸಂಚಿಕೆಯ ಪ್ರೋಮೋ ಏನಾಗುತ್ತೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಇತ್ತ ಅಜಿತ್ ಬರೋ ಅಷ್ಟರಲ್ಲಿ ಈಗಾಗಲೇ ಭೂಮಿನ ಪ್ಲಾನ್ ಮಾಡಿ ಅಪೇಕ್ಷಾ ಮತ್ತೆ ಅಪ್ಪು ಇಬ್ರು ಕೂಡ, ಅಂಜು ಇಬ್ರು ಕೂಡ ಕರ್ಸ್ಕೊಂಡಿರ್ತಾರೆ ಅವ್ರ ರೂಮ್ಗೆ. ಏನೋ ಗಿಫ್ಟ್ ಕೊಡ್ತೀವಿ ಅಂತೇಳಿ ಪಲ್ಲವಿ ಜೊತೆ ಹೇಳಿ. ಸರಿ ಪಾಪ ಇವಳು ನಂಬಿ ಹೋಗಿರ್ತಾಳೆ. ಹೋದಾಗ ಇವಳು ಅಪೇಕ್ಷೆ ಇದ್ದವಳು, ಬಾ ಭೂಮಿ, ಬಾ ಬಾ ಬಾ, ಕುತ್ಕೋ ಬಾ, ನಾನು ಪಾಪ ನಿನ್ನನ್ನ ಮೊದ್ಲೆಲ್ಲ ಚೆನ್ನಾಗಿ ಮಾತಾಡಿಸ್ತಿರ್ಲಿಲ್ಲ, ಬಹಳ ಬೇಸರ ಆಗಿರ್ಬೇಕು ನಿನ್ಗೆ, ಈಗ ನನಗೆ ತಪ್ಪಿನ ಅರಿವಾಯ್ತು, ನೀನ್ ಎಷ್ಟೇ ಆಗ್ಲಿ ನನ್ನ ಮುದ್ದಿನ ತಮ್ಮನೆ ಹೆಂಡ್ತಿ ಅಲ್ವಾ, ಕೂತ್ಕೋ ಕೂತ್ಕೋ ಬಾ ಕೂತ್ಕೋ ಬಾ ಅಂತ, ನಿನಗೆ ಮದ್ವೆನಲ್ಲಿ ಏನು ಕೊಡ್ಲಿಲ್ಲ ನೋಡು, ಹಾಗಾಗಿ ಏನಾದ್ರೂ ಗಿಫ್ಟ್ ಕೊಡೋಣ ಅಂತೇಳಿ ಕರ್ದೆ, ಕೂತ್ಕೋ ಕೂತ್ಕೋ ಅಂತೇಳಿ. ಆ ಕಡೆಯಿಂದ ಬಂದವಳು ಅಂಜು ಉರ್ಕೊಂಡೆ ಬರ್ತಾಳೆ. ಉರ್ಕೊಂಡ್ ಬರ್ತಿದ್ದಾಗೇನೆ ಆಮೇಲೆ ಶುರು ಹಚ್ಕೋತಾಳೆ ಅಪೇಕ್ಷಾ, ಏನೇ ನಿನಗೆ ಗಿಫ್ಟ್ ಬೇಕೇನೆ ಗಿಫ್ಟು, ನೀನು ಈ ಮನೆ ಆಳಿದಾಳಲ್ಲ ಅವಳಿಗೆ ಯೋಗ್ಯತೆನೂ ಕೂಡ ನಿನಗಿಲ್ಲ ಕಣೆ, ಅವಳಿಗಿಂತ ಕಡೆ ನೀನು, ಅಂಥದ್ರಲ್ಲಿ ಈ ಮನೆ ಸೊಸೆಯಾಗೋ ಕನ್ಸ್ ಕಾಣ್ತಾ ಇದೀಯ, ಅಜಿತನ ಹೆಂಡತಿಯಾಗಿ ಮೆರೆಯೋ ಕನ್ಸ್ ಕಾಣ್ತಾ ಇದೀಯಾ, ಸಾಧ್ಯನೇ ಇಲ್ಲ ಅಂತ ಹೇಳಂತಾಳೆ. ಕನ್ಸ್ ಕಾಣ್ತಾ ಇದೀಯೇನೆ ನೀನು ಈ ಮನೆ ಸೊಸೆಯಾಗಿ ಅಜಿತನ ಹೆಂಡತಿಯಾಗಿ ಮೆರಿಬೇಕು ಅಂತ ಹೇಳಿ ಅವಳನ್ನ ಬಿಗ್ಗಿಯಾಗಿ ಇಟ್ಕೊಳ್ತಾಳೆ. ಇತ್ತ ಬಂದಂತಹ ಅಂಜು, ಏನೇ ನೀನು ನನ್ನ ಅಜಿತನ್ನ ಬಿಟ್ಟೋಕೆ ಎಷ್ಟು ಲಕ್ಷ ಬೇಕೇ ನಿನ್ಗೆ ಹೇಳೆ, ಈಗ್ಲೇ ಬಿಸಾಕ್ತೀನಿ, ನನ್ನ ಅಜಿತ್ ಬೇಕೇನೆ ನಿನ್ಗೆ ಅಂತೇಳಿ ಹಿಡ್ಕೊಂಡು ಇಬ್ರು ಸೇರಿ ತಳ್ಬಿಡ್ತಾರೆ ಪಾಪ ಅವಳನ್ನ. ತಳ್ತಿದ್ದಾಗೇನೆ ಆ ಕ್ಷಣಕ್ಕೆ ಅವಳ ಅದೃಷ್ಟವನ್ನು ಹಾಗೆ ಅಜಿತ್ ಮನೆಗ್ ಬರ್ತಾನೆ. ಮನೆಗ್ ಬಂದವನೇ ಆ ಸಡನ್ ಆಗಿ ಸರಿಯಾಗಿ ಅದೇ ರೂಮಿಗೆ ಬಂದು ನಿಂತ್ಕೊಳ್ತಾನೆ. ಹೋಗಿದ್ದು ಅಜಿತನ ಮೇಲೆ ಬೀಳ್ತಾಳೆ. ಅಜಿತ್ ಪಟ್ ಅಂತ ಹಿಡ್ಕೊಳ್ತಾನೆ. ಹಿಡ್ಕೊಂಡು ಅವನ ರೂಮಿಗೆ ಕರ್ಕೊಂಡ್ ಬಂದ್ಬಿಟ್ಟು, ಏ ಮೆಂಟ್ಲು, ನೀನು ನನ್ನನ್ನ ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಿರೋದು, ಹಾಗಾದ ತಕ್ಷಣ ನೀನು ಎಲ್ಲ ಅನ್ಯಾಯಗಳನ್ನ ಅನುಭವಿಸ್ಬೇಕು ಅನ್ನೋದೇನು ಇಲ್ಲ, ಗೊತ್ತಾಯ್ತಾ? ಅದನ್ನ ಎದುರಿಸಿ ನಿಲ್ಬೇಕು. ಅವ್ರು ಅಷ್ಟು ನಿನ್ನ ತಳ್ಳಿ ಕೈ ಮಾಡಿ ಅವಮಾನ ಮಾಡಿದ್ರಲ್ಲ, ನಿನ್ಗೆ ಹಿಂತಿರ್ಕೊಂಡು ಮಾತಾಡ್ಬೇಕು ಅನ್ನೋ ಪರಿಜ್ಞಾನ ಕೂಡ ಇರ್ಲಿಲ್ವೇನೆ ನಿನ್ಗೆ ಅಂತ ಹೇಳಿ ಅಂತಾರೆ. ಹಂಗಂದಾಗ, ಸಾಹೇಬ್ರೆ ಈ ಕಾಂಟ್ರಾಕ್ಟ್ ಮದ್ವೆ ಅನ್ನುವಂಥದ್ದು ಎಲ್ಲ ಮುಗ್ದೋಗ್ಬಿಟ್ರೆ ಸಮಸ್ಯೆನೇ ಇರಲ್ಲ ಅಲ್ವಾ ಅಂತ ಅಂತಾಳೆ. ಹಂಗಂದಾಗ ಸಡನ್ ಆಗಿ ಹಂಗಂತಿದ್ದಾಗೇನೆ ಅಜಿತ್ಗೆ ಪಾಪ ಬಹಳ ನೋವಾಗತ್ತೆ. ಜೊತೆಗೆ ಹೇಳ್ತಾಳೆ, ನಮ್ಮಮ್ಮನಿಗೋಸ್ಕರ, ನಮ್ಮಮ್ಮನ ಜೈಲಿಂದ ಬಿಡ್ಸೋಕ್ಕೋಸ್ಕರ ಏನೇ ಕಷ್ಟ ಬಂದ್ರೂ ಕೂಡ ಇಂಥದ್ದು ಏನೇ ಬರ್ಲಿ, ಯಾಕೆಂದ್ರೆ ನಾನು ಅವ್ರಂಗೆ ನಾನು ಹಾಡಿದ್ರೆ ನಿಜಾಂಶ ಏನು ಅನ್ನೋದು ಗೊತ್ತಾಗ್ಬಿಡ್ತಿತ್ತು, ಹೌದಲ್ವಾ, ಮತ್ತೆ ನಮ್ಗೆ ತೊಂದರೆ ಆಗ್ತಿತ್ತು. ಅವ್ರು ಇಷ್ಟೆಲ್ಲ ಎಷ್ಟೇ ಕಷ್ಟ ಕೊಡ್ಲಿ ನಾನು ಸಹಿಸ್ಕೊಳ್ತೀನಿ, ಯಾಕೆಂದ್ರೆ ನಮ್ಮಮ್ಮ ಜೈಲಿಂದ ಹೊರಬರ್ಬೇಕು ಅಂತ ಹೇಳಿ ಅಂತಾಳೆ. ಹಂಗಂದಾಗ ಅಜಿತ್ಗೆ ಮನ್ಸಿಗೆ ಬಹಳ ನೋವಾಗತ್ತೆ ಪಾಪ ಅವಳ ಪರಿಸ್ಥಿತಿ ನೋಡಿ. ನಂತರ ಇದ್ದಕ್ಕಿದ್ದಂಗೆ ಕರೆಂಟ್ ಹೋಗ್ಬಿಡ್ತದೆ. ತಕ್ಷಣ ಕರೆಂಟ್ ಹೋದ ತಕ್ಷಣ ಸಾಹೇಬ್ರೆ ಅಂತ ಬಂದಿದ್ದುವೆ ಅವನನ್ನ ಹಿಡ್ಕೊಳ್ತಾಳೆ.
ಹಿಡ್ಕೊಂಡ ತಕ್ಷಣ ಇಬ್ರು ಒಂದು ಕ್ಷಣ ನೋಡ್ತಾ ನಿಂತ್ಕೊಳ್ತಾರೆ ಇಬ್ರು ಕೂಡ. ಆನಂತರ ಮನ್ಸಲ್ಲಿ ಅನ್ಕೊಳ್ತಾಳೆ, ಏನೇ ಆಗ್ಲಿ ಈ ಸಂಬಂಧ ಗಟ್ಟಿ ಆಗ್ಬೇಕು ಅನ್ನುವಂಥದ್ದು. ಇಲ್ಲಿ ಪಾಪ ಈ ಸಂಚಿಕೆಯನ್ನ ನೋಡಿದಾಗ ಬಹಳ ಬೇಸರ ಆಗುತ್ತೆ. ಏಕೆಂದ್ರೆ ಪರಿಸ್ಥಿತಿಯ ಕೈಗೊಂಬೆ ಭೂಮಿಯು ಕೂಡ, ಅವಳ ಪರಿಸ್ಥಿತಿ ಹಾಗೇನೆ ಇದೆ. ಇತ್ತ ತನ್ನ ತಾಯಿಯನ್ನ ಬಿಡಿಸ್ಕೋಬೇಕು, ಅದಕ್ಕೋಸ್ಕರ ಆಗಿರ್ತಕ್ಕಂಥ ಒಪ್ಪಂದದ ಮದುವೆಯಲ್ಲಿ ಆ ಹಣದ ಅವಶ್ಯಕತೆ ಬಹಳಷ್ಟು ಇತ್ತು. ಹಾಗಾಗಿ ಕೊಟ್ಟಂತ ಹಿಂಸೆಯನ್ನ, ನೋವನ್ನ, ಅವಮಾನವನ್ನ ಎಲ್ಲವನ್ನೂ ಕೂಡ ಸಹಿಸ್ಕೊಳ್ತಾ ಬರ್ತಾಳೆ. ಎಷ್ಟೇ ಆಗ್ಲಿ ಭೂಮಿಗೆ ಒಳ್ಳೇದಾಗ್ಲಿ ಅಂತ ಹಾರೈಸೋಣ, ಅಜಿತ್ ಭೂಮಿ ಒಂದಾಗ್ಲಿ ಅಂತ ಬಯಸೋಣ. ಈ ಸಂಚಿಕೆಗೆ, ಈ ಪ್ರೋಮೋವನ್ನ ನೋಡ್ತಾ ಇರ್ತಕ್ಕಂಥ, ಹೊಸದಾಗಿ ನೋಡ್ತಕ್ಕಂತಹ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಹಾಗೇನೆ ಒಂದು ಶೇರ್ ಮಾಡಿ, ಲೈಕ್ ಕೊಡಿ. ನಿಮ್ಮೆಲ್ಲರ ಆಶೀರ್ವಾದ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಮೇಲಿರಲಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. Thanks for watching.